ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಆಂಜನೇಯನ ದ್ವಾದಶನಾಮ ಸ್ತೋತ್ರದ ಬಗ್ಗೆ ತಿಳ್ಕೊಳ್ಳೋಣ. ಈ ದ್ವಾದಶನಾಮ ಸ್ತೋತ್ರವನ್ನ ಅಥವಾ ಈ 12 ನಾಮಗಳನ್ನ ನಾವು ಪ್ರಯಾಣ ಕಾಲದಲ್ಲಿ ಹೇಳೋದ್ರಿಂದ ಅಥವಾ ಪ್ರಯಾಣಕ್ಕೆ ಹೋಗೋಕೆ ಮುಂಚೆನೆ ಈ 12 ನಾಮಗಳನ್ನ ಹೇಳೋದ್ರಿಂದ ಏನೆಲ್ಲ ಉಪಯೋಗವಿದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈಗ ಪ್ರಯಾಣಕ್ಕೆ ಹೋಗೋಕ್ ಮುಂಚೆ ಹನುಮನ ಕೆಲವು ನಾಮಗಳಿವೆ. ಆ ನಾಮಗಳನ್ನ ನೀವು ಹೇಳಿ ಹೋದ್ರಿ ಅಂತ ಅನ್ಕೊಳ್ಳಿ. ಪ್ರಯಾಣದಲ್ಲಿ ಹೋಗ್ಬೇಕಾದ್ರೆ ನಿಮಗೆ ಯಾವುದಾದರೂ ಪ್ರಮಾದ ಆಗ್ಬೇಕು ಅಂತಿದೆ ಅಂತ ಅನ್ಕೊಳ್ಳಿ, ಆಕ್ಸಿಡೆಂಟ್ ಅಂತಾರೆ. ಪ್ರಮಾದವಾಗಿ ರಕ್ತ ಬರುವಂತಹ ದಿನ ನಿಮ್ಮ ಗ್ರಹಸ್ಥಿತಿಯಲ್ಲಿ ಬಂತು ಅಂತ ಅನ್ಕೊಳ್ಳಿ. ಆಗ ನೀವು ಈ 12 ನಾಮಗಳನ್ನ ಆಂಜನೇಯನ ಕುರಿತು ಪಠನೆ ಮಾಡಿ ಅಥವಾ ಸ್ಮರಣೆ ಮಾಡಿ ಹೋಗೋದ್ರಿಂದ ಎಷ್ಟು ಫಲ ಇದೆ ಅಂದ್ರೆ ಈ ಸ್ತೋತ್ರದ ಫಲಶ್ರುತಿಯಲ್ಲಿ ಅದನ್ನ ಹೇಳ್ತಾರೆ. ಮೊದಲು ಆ 12 ನಾಮಗಳನ್ನ ಒಮ್ಮೆ ಹೇಳ್ತೀನಿ. ಅದನ್ನ ನೀವು ನಾಮದ ರೂಪದಲ್ಲೂ ಹೇಳ್ಬೋದು, ಸ್ತೋತ್ರದ ರೂಪದಲ್ಲೂ ಹೇಳ್ಬೋದು. ತದನಂತರ ನಾನು ಆ ನಾಮಗಳ ಫಲಶ್ರುತಿಯನ್ನ ಕೂಡ ವಿವರಿಸ್ತೀನಿ. ಮೊದಲಿಗೆ ಆ ನಾಮಗಳು ಯಾವುವು ಅಂತ ತಿಳ್ಕೊಳ್ಳೋಣ. ಹನುಮಾನಂ ಜನಾಸೂನುಃ ವಾಯುಪುತ್ರೋ ಮಹಾಬಲಃ ರಾಮೇಷ್ಟಃ ಫಲ್ಗುಣಃ ಸಖಃ ಪಿಂಗಾಕ್ಷೋ ಮಿತವಿಕ್ರಮಃ ಉದಧಿಕ್ರಮಣಶ್ಚೈವ ಸೀತಾಶೋಕವಿನಾಶಕಃ ಲಕ್ಷ್ಮಣ ಪ್ರಾಣದಾತಾ ಚ ದಶಗ್ರೀವಸ್ಯ ದರ್ಪಃ. ದ್ವಾದಶೈತಾನಿ ನಾಮಾನಿ ಕಪೀಂದ್ರಸ್ಯ ಮಹಾತ್ಮನಃ ಸ್ವಾಪಕಾಲೇ ಪಠೇನ್ನಿತ್ಯಂ ಯಾತ್ರಾಕಾಲೇ ವಿಶೇಷತಃ ತಸ್ಯ ಮೃತ್ಯುಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಇದು ಆ 12 ನಾಮಗಳು ಅಥವಾ ಆಂಜನೇಯ ದ್ವಾದಶನಾಮ ಸ್ತೋತ್ರ. ಈ 12 ನಾಮವನ್ನ ಹೇಳಿ ನೀವು ಹೊರಟ್ರಿ ಅಂತ ಅನ್ಕೊಳ್ಳಿ. ಆ ದಿನ ನಿಮಗೆ ಯಾವ ಕೈ ಕತ್ತರಿಸಿ ಹೋಗೋದೋ, ಕಾಲು ಕತ್ತರಿಸಿ ಹೋಗೋದೋ, ತಲೆ ಒಡೆದು ಹೋಗೋ, ರಕ್ತದ ಹೊಳೆಯಾಗಿ ತಲೆ ತಿರುಗಿ ಬಿದ್ದು ಪ್ರಾಣಾಪಾಯದ ಪರಿಸ್ಥಿತಿಗೆ ಹೋಗ್ಬೇಕಾದವನನ್ನ ಸ್ವಾಮಿ ಏನ್ ಮಾಡ್ತಾರೆ ಗೊತ್ತಾ? ಒಂದು ಸಣ್ಣ ರಕ್ತದ ಬಿಂದುವನ್ನ ಹರಿಬಿಟ್ಟು ಕಾಪಾಡ್ಬಿಡ್ತಾರೆ. ಅದೇ ಈ ಶ್ಲೋಕದ ಅರ್ಥ. ಈಗ ಶ್ಲೋಕದ ಪೂರ್ತಿಯಾದಂತಹ ಫಲಶ್ರುತಿಯನ್ನ ತಿಳ್ಕೊಳ್ಳೋಣ. ದ್ವಾದಶೈತಾನಿ ನಾಮಾನಿ ಕಪೀಂದ್ರಸ್ಯ ಮಹಾತ್ಮನಃ. ಹನುಮನ ಕುರಿತಾದ ಈ 12 ನಾಮವನ್ನ ಸ್ವಾಪಕಾಲೇ ಪಠೇನ್ನಿತ್ಯಂ ಯಾತ್ರಾಕಾಲೇ ವಿಶೇಷತಃ. ಅಂದ್ರೆ ಸ್ವಾಪಕಾಲೆ ಅಂದ್ರೆ ನಿದ್ರೆಯ ಸಮಯದಲ್ಲಿ, ನಿದ್ರಾ ಸಮಯದಲ್ಲಿ, ಮತ್ತೆ ಯಾತ್ರಾಕಾಲೇ ವಿಶೇಷತಃ, ಯಾತ್ರೆ ಮಾಡುವ ಕಾಲದಲ್ಲಿ ವಿಶೇಷವಾಗಿ ಹನುಮನ ಕುರಿತಾದ ಈ 12 ನಾಮಗಳನ್ನ ಹೇಳೋದ್ರಿಂದ ಏನು ಫಲ? ತಸ್ಯ ಮೃತ್ಯು ಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಯಾವಾಗ್ಲೂ ಸರ್ವ ಮೃತ್ಯು ಭಯವೂ ಕೂಡ ದೂರವಾಗಿ, ಅಷ್ಟು ಮಾತ್ರವಲ್ಲ, ಸರ್ವತ್ರ ವಿಜಯೀ ಭವೇತ್, ಸರ್ವಕಾಲದಲ್ಲೂ ಕೂಡ ವಿಜಯವೇ ಇನ್ನು ಅಂತ ಈ ಸ್ತೋತ್ರದ ಫಲಶ್ರುತಿಯ ಅರ್ಥ. ಹಾಗಾದ್ರೆ ಇನ್ಮುಂದೆ ನಾವು ಯಾವಾಗ್ಲಾದ್ರೂ ಪ್ರಯಾಣ ಕಾಲದಲ್ಲಿ ಅಥವಾ ನಿದ್ರಾ ಸಮಯದಲ್ಲಿ ಯಾವುದೇ ರೀತಿಯ ಭಯ ಅನಿಸಿದ್ರೆ, ಮೃತ್ಯು ಭಯವಾಗಿರಬಹುದು ಅಥವಾ ಯಾವುದೇ ರೀತಿಯ ಭಯವೂ ಅನಿಸಿದ್ರೆ, ಈ 12 ನಾಮಗಳನ್ನ ನಾವು ಪಠನೆ ಮಾಡೋದ್ರಿಂದ ನಿತ್ಯವೂ ಒಮ್ಮೆ ಮನೆಯಿಂದ ಎಲ್ಲಿಯಾದರೂ ಪ್ರಯಾಣ ಮಾಡುವಾಗ ಈ 12 ನಾಮದ ಸ್ತೋತ್ರವನ್ನ ಪಠನೆ ಮಾಡೋದ್ರಿಂದ ಸಮಸ್ತ ಮೃತ್ಯು ಭಯವೂ ನಾಶವಾಗಿ ಹನುಮನ ಅನುಗ್ರಹದಿಂದ ದೊಡ್ಡ ಅನಾಹುತವಾಗಬೇಕಾಗಿರೋದು ಸಣ್ಣ ಗಾಯದಿಂದಾನೇ ಹನುಮ ಆ ಪಾಪವನ್ನ ತೆಗೆದು ಹಾಕ್ಬಿಡ್ತಾನೆ. ಹಾಗಾದ್ರೆ ಈ 12 ನಾಮವನ್ನ ನಾವು ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮನ್ನು ನಮ್ಮ ಪರಿವಾರದವರನ್ನು ರಕ್ಷಣೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ 12 ನಾಮದ ಸ್ತೋತ್ರವನ್ನ ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ನಾನು ಹಾಕಿರ್ತೀನಿ, ಒಂದ್ಸಾರಿ ಚೆಕ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಶ್ರೀಮಾತ್ರೇ ನಮಃ.